ನಮಸ್ಕಾರ ಎಲ್ಲರಿಗೂ. ವಿಷಯ ಎಂತ ಗೊತ್ತುಂಟಾ? ನನಗೆ ವಿಡಿಯೋವನ್ನು ಸ್ಟಾರ್ಟ್ ಮಾಡುವಾಗ, ಅಂದರೆ ಚಿಂತನೆ ವಿಡಿಯೋವನ್ನು ಸ್ಟಾರ್ಟ್ ಮಾಡುವಾಗ, ಯೂಟ್ಯೂಬ್ ಚಾನೆಲ್ ಓಪನ್ ಮಾಡುವಾಗ, ಮತ್ತು ಫೇಸ್ಬುಕ್ ಪೇಜ್ ಓಪನ್ ಮಾಡುವಾಗ ನನಗೊಂದು ತುಂಬ ಒಂದು ಆಸೆ ಇತ್ತು. ಏನು ಅಂತ ಹೇಳಿದರೆ, ಏನಾದರೂ ನನ್ನ ಮಗ ನಾಳೆ ಏನಾದರೂ ವಿಡಿಯೋ ಮಾಡ್ತಾ ಮಾಡ್ತಾ ಏನಾದರೂ ಫೇಮಸ್ ಆದರೆ ನನ್ನ ಮಗನ ಹೆಸರಿನ ಜೊತೆಗೆ ನಮ್ಮ ಊರಿನ ಹೆಸರು ಕೂಡ ಬರಬೇಕು ಅಂತ ಹೇಳುವಂಥ ನನಗೊಂದು ತುಂಬ ಆಸೆ ಇತ್ತು. ಅದಕ್ಕೋಸ್ಕರ ನಾನು ಚಿಂತು ಸುಳ್ಯ ಅಂತ ಹೇಳುವಂಥ ಹೆಸರನ್ನು ಇಟ್ಟದ್ದು. ಚಿಂತುನ ಜೊತೆಗೆ ಸುಳ್ಯ ಅಂತ ಹೇಳುವ ಹೆಸರು ಬರಬೇಕು ಅಂತ ಹೇಳಿಕೊಂಡು. ಈಗ ತುಂಬ ಜನರು ಎಲ್ಲಿ ಹೋದರೂ ಕೂಡ ಮಾತಾಡಿಸೋದು ಚಿಂತು ಸುಳ್ಯ ಅಲ್ವಾ, ಚಿಂತು ಸುಳ್ಯನ ಅಮ್ಮ ಅಲ್ವಾ ಅಂತ. ನಮ್ಮ ಹೆಸರಿನ ಜೊತೆಗೆ ನಮ್ಮ ಊರಿನ ಹೆಸರನ್ನು ಕೂಡ ಹೇಳ್ತಾರೆ. ಯಾವ ಯಾವ ಊರಿಂದೆಲ್ಲ ನಮಗೆ ಕಾಲ್ ಮಾಡ್ತಾರೆ ಮಾತಾಡಿಸ್ಲಿಕ್ಕೋಸ್ಕರ. ಆಗ ಅವರು ಕೇಳುವುದೇ ಚಿಂತು ಸುಳ್ಯ ಅಲ್ವಾ ಅಂತ, ಸುಳ್ಯದ ಹೆಸರು ಕೂಡ ಬರ್ತದೆ. ಅದೊಂದು ಆಸೆ ಇತ್ತು ನನಗೆ, ಅದು ಊರಿನ ಹೆಸರು ಬರಬೇಕು ಅಂತ ಹೇಳುವಂಥದ್ದು. ಊರು ನಮಗೆ ಹೆಸರನ್ನು ತಂದು ಕೊಟ್ಟಿದೆ ಅಂತ ಹೇಳುವಾಗ ನಮ್ಮ ಊರನ್ನು ನಿಮಗೆ ಏಕೆ ನಾವು ತೋರಿಸಬಾರ್ದಲ್ವಾ? ನಮ್ಮ ಊರು ಅಂದರೆ ನಮ್ಮ ಹೆಮ್ಮೆಯ ಊರು, ನಮ್ಮ ಒಂದು ಪ್ರೀತಿಯ ಊರನ್ನು ಇವತ್ತು ನಾನು ನಿಮಗೆ ತೋರಿಸುವ, ನಮ್ಮ ಊರಿನ ವಿಡಿಯೋವನ್ನು ಮಾಡುವ ಅಂತೇಳಿ ನಾನೀಗ ಹೊರಟದ್ದು. ಅಂದರೆ ತುಂಬ ಎಲ್ಲ ಪ್ಲೇಸನ್ನು ತೋರಿಸ್ಲಿಕ್ಕಾಗೋದಿಲ್ಲ, ಕೆಲವು ಪ್ಲೇಸ್ಗಳನ್ನು ಮೇಯ್ನ್ ಮೇಯ್ನಾಗಿ ಕೆಲವು ಪ್ಲೇಸ್ಗಳನ್ನು ನಾನು ತೋರಿಸ್ಲಿಕ್ಕೆ ಇವತ್ತು ಹೊರಡ್ತಿದ್ದೇನೆ. ಹೋಗುವ, ನಮ್ಮ ಸುಳ್ಯದ ಒಂದು ಸುಂದರವಾದ ಒಂದು ವಿಡಿಯೋವನ್ನು ಮಾಡುವ.
ಎಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋದು, ಎಲ್ಲಿಂದ ವಿಡಿಯೋ ಸ್ಟಾರ್ಟ್ ಮಾಡೋದು ಅಂತ ಒಂದು ಅರ್ಧ ಗಂಟೆ ಯೋಚನೆ ಮಾಡಿದ್ರು ಕೂಡ ನನ್ನ ಈ ಪೊಟ್ಟು ತಲೆಗೆ ಹೊಳಿಲೇ ಇಲ್ಲ. ಕೊನೆಗೆ ಬಂದದ್ದೇ ನಮ್ಮ ಸುಳ್ಯದ ಶ್ರೀರಾಮ್ಪೇಟೆಯಲ್ಲಿರುವ ಚೀಪ್ ಅಂಡ್ ಬೆಸ್ಟ್ ಹೋಟೆಲಿಗೆ. ಹೊಟ್ಟೆ ಫುಲ್ ಆದ ನಂತರ ಏನಾದರೂ ಐಡಿಯಾ ಬರ್ಬೋದಾ ಅಂತ ಹೇಳ್ಕೊಂಡು ಯೋಚನೆ ಮಾಡಿ ಚಂದ ಬಂದು ಮಸಾಲೆ ದೋಸೆ, ಪರೋಟ, ಚಪಾತಿ, ಚಿಕ್ಕು ಜ್ಯೂಸು, ಬಾದಾಮ್ ಜ್ಯೂಸ್ ಎಲ್ಲ ಕುಡಿದು ಹೊಟ್ಟೆ ಫುಲ್ ಆದ ನಂತರ ತಲೆಗೆ ಹೊಳೆದದ್ದೇ ನಮ್ಮ ಸುಳ್ಯದಿಂದ ಒಂದು 4-5 ಕಿಲೋಮೀಟರ್ ದೂರದಲ್ಲಿ ಹಾಕಿಕೊಂಡಿರುವ ನಮ್ಮ ಪ್ರೀತಿಯ ಊರಿನ ಹೆಸರು I love Sullia. ನಮ್ಮ ಊರಿನ ಹೆಸರನ್ನು ತೋರಿಸಿದ ನಂತರ ಮತ್ತೆ ನಮ್ಮ ಊರಲ್ಲಿರುವ ತೂಗು ಸೇತುವೆಯನ್ನು ತೋರಿಸದಿರ್ಲಿಕ್ಕಾಗ್ತದ ಮಾರ್ರೆ. ಅದು ನಮ್ಮ ಊರಿನವರೇ ಆದ ತೂಗು ಸೇತುವೆಯ ಸರದಾರ ಗಿರೀಶ್ ಭಾರದ್ವಾಜ್ ಸರ್ ಅವರು ನಿರ್ಮಿಸಿರುವ ತೂಗು ಸೇತುವೆ. ಇದು ನಮ್ಮ ಊರಲ್ಲಿ ಮಾತ್ರ ಅಲ್ಲ, ನಮ್ಮ ಊರಿನವರೇ ಹೋಗಿ ಒಂದು ಲಂಡನ್ ಅಲ್ಲಿ ಕೂಡ ಇಂಥ ಒಂದು ತೂಗು ಸೇತುವೆಯನ್ನು ನಿರ್ಮಿಸಬೇಕು ಅಂತ ಹೇಳಿದ್ರೆ ಇದು ಅಲ್ವಾ ನಮ್ಮ ಸುಳ್ಯದ ಪವರ್ ಅಂದ್ರೆ. ಇನ್ನು ತೂಗು ಸೇತುವೆಯನ್ನು ನೋಡ್ಲಿಕ್ಕೆ ಬಂದ ನಂತರ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಮತ್ತೆ ನಮ್ಮಂತ ತೆಗೆದು ಹಾಕಿದ ಮನುಷ್ಯ ಜಾತಿಯವರಿಗೆ ಜೀವದಾನವಾದ ಪಯಸ್ವಿನಿ ನದಿಯನ್ನು ವೀಕ್ಷಿಸದಿರ್ಲಿಕ್ಕಾಗ್ತದ ಹೇಳಿ. ತೂಗು ಸೇತುವೆಯ ಪಕ್ಕದಲ್ಲೇ ಇರುವುದು ಎಲ್ಲೇ ಬೆಂಕಿ ಬಿದ್ದು ಉರಿದುಕೊಂಡಿದ್ರು ಕೂಡ ಓಡಿ ಬಂದು ನಂದಿಸುವ ಅಗ್ನಿಶಾಮಕ ಠಾಣೆ. ಇನ್ನು ಎಲ್ಲೇ ಬೆಂಕಿ ಬಿದ್ದು ಉರಿದುಕೊಂಡಿದ್ರು ಅಂತ ಹೇಳಿದ ಕೂಡಲೇ ಏನು ಎಷ್ಟೋ ಮನೆಗಳಲ್ಲಿ ಬೆಂಕಿ ಬಿದ್ದು ಉರಿದುಕೊಂಡಿರ್ತದೆ, ಆ ಬೆಂಕಿಯನ್ನಲ್ಲ, ಇನ್ನೊಂದು ತರದ ಬೆಂಕಿಯನ್ನ, ಆಯ್ತಾ. ಹಾಗೆ ಸ್ವಲ್ಪ ಮುಂದೆ ಬಂದಾಗ ಸಿಗುದೇ ನಮ್ಮ ಸುಳ್ಯದ ಜ್ಯೋತಿ ಸರ್ಕಲ್. ಮೊನ್ನೆ ತಾನೇ ಕನ್ನಡ ರಾಜ್ಯೋತ್ಸವ ಆದ ಕಾರಣ ನಮ್ಮ ಜ್ಯೋತಿ ಸರ್ಕಲ್ ಅಲ್ಲಿ ಕರ್ನಾಟಕದ ಬಾವುಟ ರಾರಾಜಿಸ್ತಾ ಉಂಟು. ಈ ಕರ್ನಾಟಕದ ಬಾವುಟವನ್ನು ನೋಡಿದ ಕೂಡಲೇ ನಮ್ಮ ಮನಸ್ಸಲ್ಲಿ ಬರುದು ಏನು ಅಂತ ಹೇಳಿದ್ರೆ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಾಗೆ ಸಾಂಗ್ ಹೇಳಿಕೊಂಡು ಮುಂದಗಡೆ ಹೋಗುವ. ಹಾಗೆ ಮುಂದೆ ಹೋಗುವಾಗ ಅಲ್ಲೇ ಪಕ್ಕದಲ್ಲಿ ಇರುವುದೇ ಸರಕಾರಿ ಮಾದರಿ ಶಾಲೆ. ಈ ಶಾಲೆಯನ್ನು ನೋಡಿದ ಕೂಡಲೇ ನನ್ನ ಮನಸ್ಸಿಗೆ ಬಂದದ್ದು ಒಂದೇ, ಶೇ ಒಂದು ಸಲ ನಾವು ಚಿಕ್ಕವರಾಗಿ ಮೊದಲಿನ ಹಾಗೆ ಬ್ಯಾಗ್ ಎಲ್ಲ ಹಾಕೊಂಡು ಕೊಡೆ ಎಲ್ಲ ಹಿಡ್ಕೊಂಡು ಆಟ ಆಡಿಕೊಂಡು ಮಳೆಗೆ ಚಂಡಿ ಆಗಿಕೊಂಡು ಇಂಥ ಒಂದು ಸರಕಾರಿ ಶಾಲೆಗೆ ಹೋಗಿ ಇವಳ ತರ ಒಚ್ಚಿಕೊಂಡು ಕೂರಬಾರ್ದಾ ಅಂತ. ಅಲ್ಲ, ಯೋಚನೆಗೂ ಒಂದು ಇತಿಮಿತಿ ಬೇಕಂತೆ. 60 ವರ್ಷ ಕಳೆದ ನಂತರ ಅರ್ಲ ಮರ್ಲ ಅಂತ ಹೇಳಿದಾಗ ಆಯ್ತು ನನ್ನ ಯೋಚನೆ. ಆ ಯೋಚನೆಯನ್ನು ಪಕ್ಕಕ್ಕಿಟ್ಟು ಸರಕಾರಿ ಶಾಲೆಯಿಂದ ಸ್ವಲ್ಪ ಹಾಗೆ ಮೇಲ್ಗಡೆ ಬಂದಾಗುವಾಗ ಸಿಗುದೇ ಸ್ವಾಮಿ ಕೊರಗಜ್ಜನ ಗುಡಿ. ಏನೇ ಕಷ್ಟ ನಷ್ಟ ಬಂದ್ರೂ ಕೂಡ ಸ್ವಾಮಿ ಕೊರಗಜ್ಜ ನೀನೇ ಕಾಪಾಡು ಅಂತೇಳಿ ಭಕ್ತಿಯಿಂದ ಕೈ ಮುಗಿದ್ರೆ ನಮ್ಮ ಎಲ್ಲಾ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವಂತ ಸ್ವಾಮಿ ಕೊರಗಜ್ಜನ ಗುಡಿಗೊಂದು ನಮಸ್ಕಾರ ಮಾಡಿ ನಾನು ಸೀದಾ ಬಂದದ್ದೆಲ್ಲಿಗೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜೇನು ವ್ಯವಸಾಯಗಾರರ ಸರಕಾರಿ ಸಂಘ ಪುತ್ತೂರಿಗೆ. ಪುತ್ತೂರಿಗೆ ನಾನು ಯಾಕೆ ಮಾರ್ರೆ ಪುತ್ತೂರಿಗೆ ಬಂದದ್ದು? ನಾನು ಸುಳ್ಯದ ವಿಡಿಯೋ ಮಾಡಿಕೊಂಡಿದ್ದವಳು ಸಡನ್ ಆಗಿ ಪುತ್ತೂರಿಗೆ ಯಾಕೆ ಬಂದೆ? ಅಲ್ಲ, ಯಾಕೆ ಬಂದೆ ಅಂತ ನಂಗೆ ಕೂಡ ಅರ್ಥ ಆಗ್ತಾ ಇಲ್ಲ. ಇದು ಹೆಚ್ಚಿನ ಅಂಶ ವಿಭಾಗ ಪುತ್ತೂರು ವಿಭಾಗ ಆಗಿರ್ಬೇಕು, ಕರೆಕ್ಟ್ ಆಗಿ ನನಗೆ ಕೂಡ ಗೊತ್ತಿಲ್ಲ. ಇರ್ಲಿ ಬಿಡಿ, ಏನೇ ಆಗ್ಲಿ ನಮ್ಮ ಸುಳ್ಯದಲ್ಲಿ ಉಂಟಲ್ಲ, ಅದೇ ನಮಗೆ ಖುಷಿ. ಆ ಖುಷಿಯನ್ನು ಹೊತ್ತು ಹೊರಟದಲ್ಲಿಗೆ ಅಂತ ಹೇಳಿದ್ರೆ ಅಲ್ಲೇ ಪಕ್ಕದಲ್ಲೇ ಸಾವಿರಾರು ಮಕ್ಕಳು ವಿದ್ಯಾಭ್ಯಾಸ ಮಾಡುತ್ತಿರುವ ಸೈಂಟ್ ಜೋಸೆಫ್ ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ. ಇಂಗ್ಲಿಷ್ ಮೀಡಿಯಂ ಅನ್ನು ತೋರಿಸಿದ ನಂತರ ಏನು ಅಲ್ಲೇ ಪಕ್ಕದಲ್ಲಿರುವ ಕನ್ನಡ ಮೀಡಿಯಂ ಅನ್ನು ತೋರಿಸದಿರ್ಲಿಕ್ಕಾಗ್ತದಾ? ಸೈಂಟ್ ಬ್ರಿಜಿಟ್ಸ್ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಸುಳ್ಯ. ಇಲ್ಲಿ ನನ್ನ ದೊಡ್ಡ ಮಗ ಕೂಡ 7th ತನಕ ಇಲ್ಲೇ ಕಲ್ತದ್ದು. ಆಗ ಹಂಚಿನ ಕಟ್ಟಡ ಇತ್ತು. ಈಗ ಇಂಪ್ರೂವ್ಮೆಂಟ್ ಆಗಿ ಆಗಿ ಕಟ್ಟಡವನ್ನು ನಾವು ತಲೆ ಎತ್ತಿ ನೋಡ್ಬೇಕು ಅಂತ ಹೇಳಿ ಆದ್ರೆ ನಮ್ಮ ಕುತ್ತಿಗೆಗೊಂದು ಬೆಲ್ಟ್ ಹಾಕಿಕೊಂಡು ತಲೆ ಎತ್ತಿ ನೋಡುವಷ್ಟು ಬೆಳೆದು ನಿಂತಿದೆ. ಬ್ರಿಜಿಟ್ಸ್ ಸ್ಕೂಲಿಂದ ಸೀದಾ ಬಂದದಲ್ಲಿಗೆ ಅಂತ ಹೇಳಿದ್ರೆ ನಮ್ಮ ಗವರ್ಮೆಂಟ್ ಹಾಸ್ಪಿಟಲ್ಗೆ. ಏನೇ ಫೆಸಿಲಿಟಿಗಳಿಲ್ಲದೆ, ಸರಿಯಾದ ಒಂದು ಡಾಕ್ಟರ್ಗಳು ಕೂಡ ಇಲ್ಲದೆ, ಅಮ್ಮ ಅಪ್ಪ ಅಂತೇಳಿ ನರ್ಕ ಬಂದುಕೊಂಡು ಬೆಳಿಗ್ಗೆಯಿಂದ ಮಧ್ಯಾಹ್ನ ತನಕ ಕ್ಯೂ ನಿಂತು ಅಲ್ಲಿ ಚೀಟಿ ತೆಕ್ಕೊಂಡು ಸೀದಾ ಡಾಕ್ಟರ್ ಹತ್ರ ಹೋಗಿ ಆ ಡಾಕ್ಟರ್ ಕೈಯಿಂದ ಕೂಡ ಬೈಗಳು ತಿಂದುಕೊಂಡು ಎರಡು ಮಾತ್ರೆ ಹಿಡ್ಕೊಂಡು ಹೊರಗೆ ಬರುವಾಗ ಇದಕ್ಕಿಂತ ದುಡ್ಡು ಕೊಟ್ಟು ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗುದೇ ಬೆಸ್ಟ್ ಅಂತ ಹೇಳ್ಕೊಂಡು ಯೋಚನೆ ಮಾಡಿಕೊಂಡು ಬರುವಂತ ನಮ್ಮ ಗವರ್ಮೆಂಟ್ ಹಾಸ್ಪಿಟಲ್ ಇದು. ಗವರ್ಮೆಂಟ್ ಹಾಸ್ಪಿಟಲ್ಗೆ ದೊಡ್ಡ ನಮಸ್ಕಾರ ಅಂತ ಹೇಳಿ ಅಲ್ಲಿಂದ ಸೀದಾ ಬಂದದ್ದು ನಮ್ಮ ಸುಳ್ಯದ ಮೀನು ಮಾರುಕಟ್ಟೆಗೆ. ಎಲ್ಲಾ ಊರಿನ ಮೀನು ಮಾರುಕಟ್ಟೆಯಲ್ಲಿ ಮೀನುಗಳೇ ಜಾಸ್ತಿ ಕಾಣ್ತಾ ಇರ್ತದೆ. ಆದರೆ ನಮ್ಮ ಸುಳ್ಯದ ಮೀನು ಮಾರುಕಟ್ಟೆಯಲ್ಲಿ ರೇಟಿನ ಬರದಿಂದಾಗಿ ಮೀನುಗಳಿಂದ ಜಾಸ್ತಿ ಕಟ್ಟೆಗಳೇ ಕಾಣಿಸ್ತಾ ಉಂಟು. ಇದು ನಮ್ಮ ಸುಳ್ಯದ ಮೀನು ಮಾರುಕಟ್ಟೆ. ಮೀನು ಮಾರುಕಟ್ಟೆಯಿಂದ ಸ್ವಲ್ಪ ಕೆಳಗಿಳಿದು ಹೋಗಿ ಮೇನ್ ರೋಡಿಗೆ ಸೇರಿ ನಮ್ಮ ಸುಳ್ಯ ಪೇಟೆಯಲ್ಲಿ ಹೋಗುವಾಗುಂಟಲ್ಲ, ಆಹಾ, ಅದರ ಖುಷಿನೇ ಬೇರೆ ಮಾರ್ರೆ. ಆ ಖುಷಿಯಲ್ಲೇ ಹಾಗೆ ಸ್ವಲ್ಪ ಮುಂದೆ ಹೋಗಿ ಆಗುವಾಗ ಸಿಗುದೇ ನಮ್ಮ ಗವರ್ಮೆಂಟ್ ಬಸ್ ಸ್ಟ್ಯಾಂಡ್. ನಮ್ಮ ಸಿದ್ದರಾಮಯ್ಯನವರ ಫ್ರೀ ಬಸ್ ಆದ ಮೇಲೆ ಪ್ರೈವೇಟ್ ವ್ಯಾನ್ಗಳೆಲ್ಲ ಮಾಯ ಆಗಿ ಬಸ್ಸಿನ ಬಾಗಿಲಲ್ಲಿ ನೇತಾಡಿಕೊಂಡು ಹೋಗುವುದನ್ನು ಬಸ್ ಸ್ಟ್ಯಾಂಡಿನ ಎದುರು ನಿಂತು ವಿಡಿಯೋ ಮಾಡಿಕೊಂಡು ನಾನು ಸೀದಾ ಹೋದದೆಲ್ಲಿಗೆ ಅಂತ ಹೇಳಿದ್ರೆ ನಮ್ಮ ಸುಳ್ಯದ ಗಾಂಧಿನಗರದಲ್ಲಿರುವ ಕಲ್ಕುಡ ದೇವಸ್ಥಾನಕ್ಕೆ. ನಂಬಿದವರಿಗೆ ಇಂಬು ಕೊಡುವ ನಮ್ಮ ಸುಳ್ಯದ ಜನತೆ ಕಾತುರದಿಂದ ವರ್ಷಾವಧಿಯ ನೇಮಕ್ಕೋಸ್ಕರ ಕಾಯುವ ನಮ್ಮ ಕಲ್ಕುಡ ದೇವಸ್ಥಾನ ಇದು. ಕಲ್ಕುಡ ದೇವಸ್ಥಾನಕ್ಕೆ ಸುತ್ತೆಲ್ಲ ಬಂದು ಕೈಯೆಲ್ಲ ಮುಗ್ದು ನಮ್ಮ ಸವಾರಿ ಹೊರಟದು ನಮ್ಮ ಸುಳ್ಯದ ಗಾಂಧಿನಗರ ಪೇಟೆಯಲ್ಲಿ. ನಾವು ಗಾಂಧಿನಗರ ಪೇಟೆಗೆ ಹೋಗುದು ಸ್ವಲ್ಪ ಕಡಿಮೆ, ನಮ್ಮ ಸವಾರಿ ಏನಿದ್ರು ಕೆಳಗಿನ ಪೇಟೆನೆ. ಹಾಗೆ ಪೇಟೆಯಲ್ಲಿ ಸ್ವಲ್ಪ ಮುಂದುಗಡೆ ಹೋಗ್ತಿರುವಾಗ ನನ್ನ ಕಣ್ಣಿಗೆ ಬಿದ್ದದ್ದು ಬಿಸಿಲಲ್ಲಿ ರೋಡ್ ಸೈಡ್ ಅಲ್ಲಿ ಒಬ್ರು ಉಯ್ಯಾಲೆ ಮಾರುತ್ತಿದ್ದವರು. ನಾವು ಗಾಡಿ ನಿಲ್ಲಿಸಿದ ಕೂಡಲೇ ಪಾಪ ಅವರು ಓಡಿಕೊಂಡೇ ಬಂದ್ರು. ಅದನ್ನು ನೋಡಿ ನಂಗೆ ತುಂಬಾ ಬೇಜಾರಾಯ್ತು ಮಾತ್ರ. ಈ ಬಿಸಿಲಲ್ಲಿ ಒಂದು ವ್ಯಾಪಾರ ಮಾಡ್ಬೇಕು ಅಂತ ಹೇಳಿದ್ರೆ ಎಷ್ಟು ಕಷ್ಟ ಅಂತೇಳಿ ಅವರನ್ನು ನೋಡೋ ಒಂಥರ ಬೇಜಾರಾಯ್ತು. ಹಾಗೆ ಸ್ವಲ್ಪ ಅವರನ್ನೆಲ್ಲ ಮಾತಾಡಿಸಿ ಮುಂದುಗಡೆ ಹೋಗುವಾಗ ಒಂದು ಕೈಗಾಡಿಯಲ್ಲಿ ನನಗೆ ಕಂಡದ್ದು ಅವಿಲ್ ಮಿಲ್ಕ್. ಇದು ನಮ್ಮ ಸುಳ್ಯದಲ್ಲಿ ಫಸ್ಟ್ ಟೈಮ್ ಇವರು ಅವಿಲ್ ಮಿಲ್ಕ್ ಒಂದು 10 ವರ್ಷಕ್ಕೆ ಮೊದಲು ಸ್ಟಾರ್ಟ್ ಮಾಡಿದಂತೆ. ಹಾಗೆ ಚಿಂತೆಲ್ಲ ಕುಡ್ದಾದ ನಂತರ ತುಂಬಾ ಟೇಸ್ಟ್ ಉಂಟು ಅಂತ ಹೇಳಿದೆ. ಇಲ್ಲಿ ಬಂದು ಅವಿಲ್ ಮಿಲ್ಕ್ ಕುಡ್ದದ್ದು ನಾವು ಫಸ್ಟ್ ಟೈಮ್. ಅದಾದ ನಂತರ ಅವರನ್ನು ಮಾತಾಡಿಸುವಂತೇಳಿ ಆಯ್ತು. ಹಾಗೆ ಮಾತಾಡಿಸುವಾಗ ಎಷ್ಟು ವರ್ಷ ಆಯ್ತು ನೀವು ಸ್ಟಾರ್ಟ್ ಮಾಡಿ ಅಂತ ಹೇಳುವಾಗ 10 ವರ್ಷ ಆಯ್ತಂತೆ. ಫಸ್ಟ್ ಟೈಮ್ ಸುಳ್ಯದಲ್ಲಿ ಅವಿಲ್ ಮಿಲ್ಕ್ ಸ್ಟಾರ್ಟ್ ಮಾಡಿದವರು ಇವರೇ. ಇವರು ಕಾಸರಗೋಡಲ್ಲಿ ಇವರ ಫ್ರೆಂಡ್ ಒಬ್ರು ಹೋಗಿ ಅವಿಲ್ ಮಿಲ್ಕ್ ಕುಡ್ದು ಬಂದು ಇವರ ಹತ್ರ ಹೇಳಿದ್ರಂತೆ, ನೀನು ಕೂಡ ಹೀಗೆ ಸ್ಟಾರ್ಟ್ ಮಾಡು ಅಂತ ಹೇಳಿಕೊಂಡು. ಹಾಗೆ ಇವರು ಫಸ್ಟ್ ಇವರ ಮನೆಯಲ್ಲೇ ಟ್ರೈ ಮಾಡಿ ನೋಡಿದ್ರಂತೆ. ಅಷ್ಟೊಂದು ಟೇಸ್ಟ್ ಏನು ಇರ್ಲಿಲ್ಲಂತೆ ಮನೆಯಲ್ಲಿ ಟ್ರೈ ಮಾಡುವಾಗ. ಆದ್ರೂ ಕೂಡ ಬಂದು ಈ ಕೈಗಾಡಿಯಲ್ಲಿ ಅವಿಲ್ ಮಿಲ್ಕ್ ಸ್ಟಾರ್ಟ್ ಮಾಡಿದ್ರಂತೆ. ಜನರೆಲ್ಲ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಾದ ನಂತರ ಸ್ವಲ್ಪ ಚೇಂಜ್ ಮಾಡಿಕೊಂಡು ಚೇಂಜ್ ಮಾಡಿಕೊಂಡು ಇಂಪ್ರೂವ್ಮೆಂಟ್ ಆಗಿಕೊಂಡು ಹೋದ್ರಂತೆ. ಹಾಗೆ ಇವತ್ತಿಗೆ ಕೂಡ ಅವರು ಅವಿಲ್ ಮಿಲ್ಕ್ ಮಾಡಿ ಸೇಲ್ ಮಾಡ್ತಾ ಇದ್ದಾರೆ. ತುಂಬಾ ಖುಷಿಯಲ್ಲಿ ಕೂಡ ಇದ್ದಾರೆ. ಅವಿಲ್ ಮಿಲ್ಕ್ ಮಾಡಿ ಮತ್ತೆ ಸಣ್ಣ ಪುಟ್ಟ ವ್ಯಾಪಾರದಲ್ಲಿ ಜೀವನ ಕೂಡ ನಡೆಸ್ತಿದ್ದಾರೆ. ಅವರು ಕೂಡ ಇದ್ದಾರೆ, ಅವರ ಹೆಂಡತಿ ಕೂಡ ವ್ಯಾಪಾರದಲ್ಲಿ ಒಟ್ಟಿಗೆ ಇದ್ದಾರಂತೆ. ಅವರ ಖುಷಿಯನ್ನು ನೋಡಿ ತುಂಬಾ ಖುಷಿ ಆಯ್ತು. ಹಾಗೆ ಅವರನ್ನು ಮಾತಾಡಿಸಿಕೊಂಡು ನಮ್ಮ ಕಟ್ಟೆಕಾರ್ಸಲ್ಲಿ ಟರ್ನ್ ಆಗಿ ಸೀದಾ ಬಂದದ್ದು ನಮ್ಮ ಸುಳ್ಯವನ್ನು ಕಾಯುವ ನಮ್ಮ ಚೆನ್ನಕೇಶವ ದೇವರ ಮುಂಭಾಗಕ್ಕೆ. ವರ್ಷ ಪ್ರತಿ ಜನವರಿ 10 ಅಥವಾ 11ಕ್ಕೆ ನಮ್ಮ ಶ್ರೀ ಚೆನ್ನಕೇಶವ ದೇವರ ಜಾತ್ರೋತ್ಸವ ಆಗ್ತದೆ. ಆ ಜಾತ್ರೆಗೋಸ್ಕರ ನಾವೆಲ್ಲರೂ ಕಾಯ್ತಾ ಇರ್ತೇವೆ ಮಾರ್ರೆ, ಆದಷ್ಟು ಬೇಗ ಬರ್ಲಿ ಅಂತ ಹೇಳಿಕೊಂಡು. ಹಾಗೆ ನಾನು ಚೆನ್ನಕೇಶವ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹಾಗೆ ಸೀದಾ ಹೋದದ್ದು ಎಲ್ಲಿಗೆ ಅಂತ ಹೇಳಿದ್ರೆ ನಮ್ಮ ತರಕಾರಿ ಸಂತೆ ಮಾರುಕಟ್ಟೆಗೆ. ಬಾರೆ ಸಂತೆಗೆ ಹೋಗೋಣ ಬಾ, ಅಲ್ಲಿ ವ್ಯಾಪಾರ ಮಾಡೋಣ ಬಾ ಅಂತೇಳಿ ಯಾರು ಕೂಡ ಕರೀಲಿಲ್ಲ, ನಾನೇ ವಿಡಿಯೋ ಮಾಡಿಕೊಂಡು ಹೋದದ್ದು. ಇನ್ನು ಸಂತೆಗೆ ಹೋದ ನಂತರ ತರಕಾರಿ ತೆಕ್ಕೊಳ್ಳದೆ ಹಾಗೆ ಬಂದ್ರೆ ಮರ್ಯಾದೆ ಪ್ರಶ್ನೆ ಅಲ್ಲ ಅಂತ ಹೇಳಿಕೊಂಡು ಆಚೆ ಈಚೆ ಆಚೆ ಈಚೆ ಕಣ್ಣಾಡಿಸ್ಕೊಂಡು ಹೋದೆ. ಎಲ್ಲಿ ಹೋಗಿ ನೋಡಿದ್ರು ಕೂಡ ನನಗೆ ಅಷ್ಟೊಂದು ಒಳ್ಳೆ ತರಕಾರಿ ಕಾಣಲಿಲ್ಲ. ಈ ತರಕಾರಿ ವಹಿವಾಟೇ ಬೇಡ ಅಂತ ಹೇಳಿಕೊಂಡು ನಾನು ಸೀದಾ ಹೋದದ್ದು ಎಲ್ಲಿಗೆ ಅಂತ ಹೇಳಿದ್ರೆ ನಮ್ಮ ಸುಳ್ಯದ ಅಮರ ಶಿಲ್ಪಿ ಡಾಕ್ಟರ್ ಶ್ರೀ ಕುರುಂಜಿ ವೆಂಕಟರಮಣ ಗೌಡರ ಪುತ್ಥಳಿಯ ಹತ್ತಿರ. ನಮ್ಮ ಸುಳ್ಯವನ್ನು ಸುಳ್ಯ ತಾಲೂಕಾಗಿ ಮಾಡಿ ನಮ್ಮ ಸುಳ್ಯ ತಾಲೂಕಿಗೆ ವಿದ್ಯಾ ಸರಸ್ವತಿಯನ್ನು ಒದಗಿಸಿಕೊಟ್ಟ ಅಮರಶಿಲ್ಪಿ ಡಾಕ್ಟರ್ ಶ್ರೀ ಕುರುಂಜಿ ವೆಂಕಟರಮಣ ಗೌಡರ ವಿದ್ಯಾಕೇಂದ್ರ ಇದು. ವೆಂಕಟರಮಣ ಗೌಡರ ವಿದ್ಯಾಕೇಂದ್ರ ಒಂದ ಎರಡ ಫ್ರೀ ಕೆಜಿಯಿಂದ ಹಿಡಿದು ಡಾಕ್ಟರ್ ಆಗುವಲ್ಲಿವರೆಗೆ, ಅದು ಅಲ್ಲದೆ ಹೊರ ರಾಜ್ಯದಿಂದ ಕೂಡ ಬಂದು ನಮ್ಮ ಸುಳ್ಯದಲ್ಲಿ ವಿದ್ಯಾಭ್ಯಾಸ ಮಾಡಿ ಹೋಗುವಂತೆ ಮಾಡಿದ ನಮ್ಮ ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರಿಗೆ ಒಂದು ನಮನ ಹೇಳುತ್ತಾ ನಾನೀಗ ಬಂದದ್ದು ಎಲ್ಲಿಗೆ ಅಂತ ಹೇಳಿದ್ರೆ, 5 ರೂಪಾಯಿಗೆ 3 ಇಡ್ಲಿ, 5 ರೂಪಾಯಿಗೆ 1 ಪ್ಲೇಟ್ ಕೇಸರಿ ಭಾತು ಸಿಗುವ ಇಂದಿರಾ ಕ್ಯಾಂಟೀನಿಗೆ. ನಮ್ಮ ಸುಳ್ಯದಲ್ಲಿ ಕೂಡ ಇಂದಿರಾ ಕ್ಯಾಂಟೀನ್ ಉಂಟು ಅಂತೇಳಿ ತುಂಬಾ ಜನರಿಗೆ ಗೊತ್ತಿಲ್ಲ.
ಸುಳ್ಯದಲ್ಲಿ ಕೂಡ ಇಂದಿರಾ ಕ್ಯಾಂಟೀನ್ ಉಂಟಾಯ್ತಾ. ಹಾಗೆ ಕ್ಯಾಂಟೀನದು ವಿಡಿಯೋ ಮಾಡಿ ಈಚೆ ಕಡೆ ಬಂದು ನೋಡುವಾಗ ಒಂದು ಆಡು ಹೆ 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 ಅಂತ ಹೇಳ್ತಾ ಉಂಟು. ಇದ್ಯಾಕಪ್ಪ ಈ ತರ ಹೇಳ್ತಾ ಉಂಟು ಅಂತೇಳಿ ಈಚೆ ತಿರುಗಿ ನೋಡ್ತೇನೆ, ಜೊತೆಗಾರರೆಲ್ಲ ಇದ್ದಾರೆ. ಇದು ಕೂಡ ನಮ್ಮ ಸುಳ್ಯದ ಆಡುಗಳಾಯ್ತಾ. ಬರೀ ಸುಳ್ಯದ ಕಟ್ಟಡಗಳನ್ನು ಮಾತ್ರ ಯಾಕೆ ತೋರಿಸುದು, ಪ್ರಾಣಿಗಳನ್ನು ತೋರಿಸುವ ಅಂತ ಹೇಳಿಕೊಂಡು ಹಾಗೆ ಆಡದ್ದು ವಿಡಿಯೋ ಎಲ್ಲ ಮಾಡಿ ಈಚೆ ಬರುವಾಗ ಹಸಿರು ಕಾನನದ ನಡುವೆ ಇರುವುದೇ ಶಿಕ್ಷಣಾಧಿಕಾರಿಯವರ ಕಚೇರಿ. ಶಿಕ್ಷಣಾಧಿಕಾರಿಯವರ ಕಚೇರಿಯನ್ನು ತೋರಿಸ್ಲಿಕ್ಕೆ ಕೂಡ ಭಯ ಆಗ್ತದೆ ಮಾರ್ರೆ. ಯಾಕೆ ಅಂತ ಹೇಳಿದ್ರೆ ಈಗಿನ ಮಕ್ಕಳಿಗೆ ಸ್ಕೂಲಲ್ಲಿ ಟೀಚರ್ ಜೋರು ಮಾಡಿದ್ರು ಕೂಡ ಓಡಿ ಬಂದು ಶಿಕ್ಷಣಾಧಿಕಾರಿಯವರಿಗೆ ಕಂಪ್ಲೇಂಟ್ ಕೊಡ್ಬೋದು. ಆದ ಕಾರಣ ಸ್ವಲ್ಪ ಭಯನೂ ಆಗ್ತದೆ. ಹಾಗೆ ಭಯದಲ್ಲೇ ವಿಡಿಯೋ ಎಲ್ಲ ಮಾಡಿಕೊಂಡು ಸೀದಾ ಬಂದದ್ದು ಎಲ್ಲಿಗೆ ಅಂತ ಹೇಳಿದ್ರೆ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೇರ್ಪಳಕ್ಕೆ. ಈ ಕೇರ್ಪಳ ಶಾಲೆಯಲ್ಲಿ ಕೂಡ ನನ್ನ ದೊಡ್ಡ ಮಗ 1ನೇ ಕ್ಲಾಸ್ ಒಂದು 6 ತಿಂಗಳು ವಿದ್ಯಾಭ್ಯಾಸವನ್ನು ಮಾಡಿದ್ದಾನೆ. ಈ ಶಾಲೆಯಲ್ಲಿರುವ ಕೆಲವು ವಾಕ್ಯಗಳನ್ನು ಓದ್ಲಿಕ್ಕೆ ಎಷ್ಟು ಚಂದ ನೋಡಿ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು, ಸದ್ಗುಣಗಳು ಸ್ವರ್ಗಕ್ಕೆ ಹಾದಿ, ಗಿಡ ಮರಗಳು ಬೆಳೆಯಲಿ ಜೀವರಾಶಿ ನಲಿಯಲಿ, ಎಲ್ಲರೂ ಕಲಿಯೋಣ ಎಲ್ಲರೂ ಬೆಳೆಯೋಣ. ವಾಕ್ಯಗಳು ಮಾತ್ರ ಅಲ್ಲ, ನಮ್ಮ ಸುಳ್ಯ ತಾಲೂಕಿನ ನಕ್ಷೆ, ಕರ್ನಾಟಕದ ನಕ್ಷೆ, ಭಾರತದ ನಕ್ಷೆ. ಈ ಶಾಲೆಯಲ್ಲಿ ವಾಕ್ಯಗಳು ಮತ್ತು ನಕ್ಷೆಗಳನ್ನು ನೋಡುವಾಗ ಮಾತ್ರ ಖುಷಿ ಆಗ್ತದೆ ಅಷ್ಟೇ ಹೊರತು ಈ ಶಾಲೆಯನ್ನು ನೋಡುವಾಗ ಅಷ್ಟೊಂದು ಖುಷಿ ಆಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಸುಮಾರು ವರ್ಷಗಳ ಮೊದಲು ಒಂದು 200ರಿಂದ 250 ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರು, 1ರಿಂದ 7ನೇ ತರಗತಿಯವರೆಗೆ. ಆದ್ರೆ ಈಗ ಕೇವಲ 12 ಮಕ್ಕಳು ಉಳ್ಕೊಂಡಿದ್ದಾರಂತೆ. ಹಾಗೆ ಆದ ಕಾರಣ ಶಾಲೆಯ ಪರಿಸ್ಥಿತಿ ಹೀಗೆ ಆಗಿದೆ, ಒಂದು ಸೈಡಲ್ಲಿ ಮುರಿದು ಬಿದ್ದಿದೆ. ಹೇಳ್ತಾರೆ ಕೆಲವರು, ಅಂದ್ರೆ ದೊಡ್ಡ ದೊಡ್ಡವರೆಲ್ಲ ಸರ್ಕಾರಿ ಶಾಲೆಗೆ ಹಾಕಿ, ಕನ್ನಡ ಮೀಡಿಯಂಗೆ ಹಾಕಿ, ಕನ್ನಡ ಮೀಡಿಯಂಗೆ ಹಾಕಿ ಅಂತ ಹೇಳಿಕೊಂಡು. ಕನ್ನಡ ಬೇಕು, ಕನ್ನಡ ನಮ್ಮ ಮಾತೃಭಾಷೆಯಾಗಿ ನಮಗೆ ಕನ್ನಡ ಬೇಕೇ ಬೇಕು. ಆದ್ರೆ ಎಲ್ಲಾದ್ರೂ ಹೋಗಿ ಹೊರಗಡೆ ಜಾಬಿಗೆ ಸೇರುವಾಗ ಅಲ್ಲಿ ನಮ್ಮ ಕನ್ನಡ ಬೇಡ, ಅಲ್ಲಿ ಬೇಕಾದ ಬರೀ ಇಂಗ್ಲಿಷ್. ನೀವು ಇಂಗ್ಲಿಷಲ್ಲಿ ಲಾಸ್ಕ ಬುಸ್ಕ್ ಅಂತೇಳಿ ಬಿಡ್ತೀರಾ, ನಿಮಗೆ ಜಾಬ್ ಉಂಟು, ಇಲ್ಲಾದ್ರೆ ಜಾಬ್ ಇಲ್ಲ. ಹಾಗೆ ಆದ ಕಾರಣ ಎಲ್ಲಾ ಪೇರೆಂಟ್ಸ್ಗಳು ನಮ್ಮ ಮಕ್ಕಳನ್ನು ಇಂಗ್ಲಿಷ್ ಮೀಡಿಯಂಗೆ ಸೇರಿಸುವ ಕಾರಣ ಈಗ ಸಾಧಾರಣ ಎಲ್ಲಾ ಸರಕಾರಿ ಶಾಲೆಗಳು ಮುಚ್ಚಿಕೊಂಡು ಬಂದಿದೆ. ನಮ್ಮ ಕರ್ನಾಟಕದಲ್ಲಿ ಕೂಡ ಸರಕಾರಿ ಶಾಲೆಗಳು ಉಳಿಬೇಕು ಅಂತೇಳಿ ಆದ್ರೆ ಕೇರಳದಲ್ಲಿರುವಂತ ರೂಲ್ಸ್ ನಮ್ಮ ಕರ್ನಾಟಕಕ್ಕೆ ಕೂಡ ಬರಬೇಕು. 1ರಿಂದ 10ನೇ ತರಗತಿಯವರೆಗೆ ಸರಕಾರಿ ಶಾಲೆಯಲ್ಲೇ ಓದ್ಬೇಕು ಅಂತ ಹೇಳುವಂತ ರೂಲ್ಸ್ ಏನಾದ್ರೂ ನಮ್ಮ ಕರ್ನಾಟಕಕ್ಕೆ ಬಂದ್ರೆ ಸರಕಾರಿ ಶಾಲೆಗಳು ಉಳಿಬೋದು, ಇಲ್ಲದಿದ್ರೆ ಉಳಿಯುವುದು ಇನ್ನು ಮುಂದಿನ ಪೀಳಿಗೆಗೆ ಸರಕಾರಿ ಶಾಲೆಯ ನೆನಪುಗಳು ಮಾತ್ರ. ಹೌದಾ ಅಲ್ವಾ ಕಮೆಂಟ್ ಮಾಡಿ. ತುಂಬಾ ವರ್ಷಕ್ಕೆ ಮೊದಲು ಈ ಶಾಲೆಯಲ್ಲಿ ಕಲ್ತು ಹೋದವರಿಗೆ ಈಗ ಈ ಶಾಲೆಯನ್ನು ಬಂದು ನೋಡುವಾಗ ಎಷ್ಟೊಂದು ಬೇಜಾರಾಗ್ಬೋದಲ್ಲ ಅಂತೇಳಿ ಯೋಚನೆ ಮಾಡಿಕೊಂಡು ನಮ್ಮ ವಿವೇಕಾನಂದ ಸರ್ಕಲ್ ಆಗಿ ಸೀದಾ ಬಂದದ್ದು ಎಲ್ಲಿಗೆ ಅಂತ ಹೇಳಿದ್ರೆ ನಮ್ಮ ಸರಕಾರಿ ಪದವಿ ಪೂರ್ವ ಕಾಲೇಜಿಗೆ. 8ರಿಂದ ಸೆಕೆಂಡ್ PU ತನಕ ಎಷ್ಟೋ ಬಡ ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸಿದ ಸುಳ್ಯದ ಜೂನಿಯರ್ ಕಾಲೇಜ್ ಇದು. ಇಂಥ ಸುಮಾರು ಪ್ಲೇಸ್ಗಳನ್ನು ನಾನು ಬಾಕಿ ಬಿಟ್ಟಿದ್ದೇನೆ. ಇದು ನಮ್ಮ ಊರಿನ ಚಿಕ್ಕ ಒಂದು ತುಣುಕಷ್ಟೇ. ನಾನು ವಿಡಿಯೋದ ಸ್ಟಾರ್ಟಲ್ಲೇ ಹೇಳಿದೆ, ನಾಳೆ ಏನಾದರೂ ನನ್ನ ಮಗ ವಿಡಿಯೋ ಮಾಡ್ತಾ ಮಾಡ್ತಾ ಏನಾದರೂ ಫೇಮಸ್ ಆದರೆ ಚಿಂತುನ ಹೆಸರಿನ ಜೊತೆಗೆ ಚಿಂತು ಸುಳ್ಯ ಅಂತೇಳಿ ನಮ್ಮ ಊರಿನ ಹೆಸರು ಕೂಡ ಫೇಮಸ್ ಆಗಬೇಕು ಅಂತ ಹೇಳಿಕೊಂಡು. ಯಾಕೆಂತ ಹೇಳಿದ್ರೆ ತುಂಬಾ ಜನರಿಗೆ ಅಂದ್ರೆ ಹೊರಗಡೆಯವರಿಗೆ ನಮ್ಮ ಸುಳ್ಯ ಅಂತ ಹೇಳುವ ಹೆಸರು ಸರಿಯಾಗಿ ಗೊತ್ತಿಲ್ಲ.
ಸುಳ್ಯ ಅಂತ ಹೇಳುವ ಬದಲು ಸೂಳ್ಯ ಅಂತ ಕರೀತಾರೆ. ಆದ ಕಾರಣ ಅದನ್ನು ಕೇಳುವಾಗ ಒಂಥರ ಬೇಜಾರಾಗ್ತದೆ, ಎಷ್ಟು ಒಳ್ಳೆ ಹೆಸರನ್ನು ಈ ತರ ಕರೀತಾರಲ್ಲ ಅಂತ ಹೇಳಿಕೊಂಡು. ಅದಕ್ಕೋಸ್ಕರನೇ ನನಗೆ ನನ್ನ ಮಗ ಏನಾದರೂ ಫೇಮಸ್ ಆದರೆ ನಮ್ಮ ಮಗನ ಹೆಸರಿನ ಜೊತೆಗೆ ಸುಳ್ಯ ಅಂತ ಹೇಳುವಂತ ನಮ್ಮ ಊರಿನ ಹೆಸರು ಕೂಡ ಫೇಮಸ್ ಆಗಬೇಕು ಅಂತ ಹೇಳುವಂತ ಆಸೆ ಇತ್ತು. ಇವತ್ತು ಕೂಡ ಆಸೆ ಅದೇ ಇರುದು, ನಮ್ಮ ಊರಿನ ಹೆಸರು ಫೇಮಸ್ ಆಗಲಿ ಅಂತ ಹೇಳಿಕೊಂಡು. ಆ ಒಂದು ಕಾರಣಕ್ಕೆ ನಾನು ಇವತ್ತು ವಿಡಿಯೋ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡುವವರು ಚಿಂತು ಸುಳ್ಯ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಯೂಟ್ಯೂಬಲ್ಲಿ ನೋಡುವವರು ಫೇಸ್ಬುಕ್ಕನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿಯ ತನಕ ಬಾಯ್.